ಇದು ಸ್ಟಾಕ್ ಯಾಕೆ ಉಳೀತಂದ್ರೆ ಸರ, ನಮ್ಗೆ 3 ತಿಂಗಳಿಗೊಮ್ಮೆ ಎತ್ತೋಳಿ ಮಾಡ್ತಿದ್ವಿ ರೀ ನಾವು. ಒಂದು ತಿಂಗ್ಳು ಅಕ್ಕಿ ಮಕ್ಳ ಅಂಕೆ ಸಂಖ್ಯೆ ಕಡಿಮೆ ಆಗೈತೆ ಅಂದ್ರೆ ಸತ್ಗನ ಎರಡನೇ ತಿಂಗ್ಳು ಕೊಡ್ತಾರೆ ಅನ್ನೋ ಒಂದು ಉದ್ದೇಶಕ್ಕೆ ಹಂಗೆ ಒಂದು ಅಂದಾಜಿನ ಮ್ಯಾಗ ನಾವು ತೊಗೊತ ಬಂದ್ವಿ. ಮತ್ತು ಆ ಸ್ವಲ್ಪ ಸರ್ಕಲ್ಲಿಗೂ ಕಡಿಮೆ ಹೋತು, ಮಕ್ಳ ಅಂಕೆ ಸಂಖ್ಯೆನೂ ಸ್ವಲ್ಪ ಕಡಿಮೆ ಆಕ್ಕೊತ ಬಂದ್ರಿಂತ್ರನ ಇದು ಉಳೀತು. ಇದು ಈ ಥರ ಹಾಳಾಗೈತಿ ಅಂತಂದು ಇದನ್ನು ನಾವು ಇಲ್ಲಿ ಇಟ್ಕೊಳ್ಳೋದು ಬೇಡ. ಈ ಸಲ ಮತ್ತೆ ಎರಡು ಸಲ ಎತ್ತುಳಿ ಮಾಡಿದ್ರೂ ನಾವು APMCಯಾಗ ಇಟ್ಕೊಂಡು ಅಲ್ಲಿಂತ್ರ ಡೊಂಕ್ ಮಾಡತ್ತೀವಿ. ನಾಳೆ ಇದನ್ನು ಕ್ಲೋಸ್ ಮಾಡಬೇಕು. ಇದನ್ನೆಲ್ಲ ಸ್ವಚ್ಛ ಮಾಡಿಕೊಂಡು ಬೇರೆ ಕಡೆ ಯಾರಿಗಾರ ಎಲ್ಲ ಇವ್ರ ಕಡೆಂತ್ರನ ಒಂದು ಮನೆ ಇದನ್ನು ತೊಗೊಂಡು ಒಪ್ಪಂದ ತೊಗೊಂಡು ಇದನ್ನು ಕ್ಲೋಸ್ ಮಾಡಿದ್ರಾತಂತ ಬಿಟ್ಟಿದ್ವಿ ರೀ ಸರ್.
ಇದು ಹೊಳ್ಳಿ ಬಳಕೆ ಮಾಡ್ಬೇಕಂತ ಮಾಡಿದ್ರೆ ಅಥವಾ
ಇಲ್ಲ ಇಲ್ಲ ಇಲ್ಲ, ಬಳಕೆ ಮಾಡೋದಿಲ್ಲ ಅಲ್ರಿ ಸರ್. ಇಂಥದ್ದು ಬಳಕೆ ನಾವು ಯಾಕೆ ಮಾಡಕ್ಕೆ ಹೋಗೋಣ ರೀ? ಮಕ್ಕಳಿಗೆ ಕೊಡೋರು ನಾವು. ಹಂಗಾಗಿದ್ರೆ ಇದ್ರಾಗ ಅದನ್ನು ಸೇರಿಸ್ತಿದ್ವಲ್ಲ ರೀ. ನಾವು ಯಾಕೆ ಅಲ್ಲಿ APMC ಒಳಗೆ ಗುಡಾನ್ ತೊಗೊತಿದ್ವಿ?
ಇದು ಎಷ್ಟು ಐತೆ ಮೇಡಮ್ ಅವ್ರು ಗೊತ್ತೈತೆ?
ಇದು 100 ಟನ್ ಐತ್ರಿ ಸರ್.
100 ಟನ್ ಐತೆ.
100 ಟನ್ ಐತ್ರಿ ಸರ್.
ಮೇಡಮ್, ಇವಾಗ ಸರ್ಕಾರ ಮಕ್ಕಳಿಗೆ ಹಾಗೂ ಗರ್ಭಿಣಿಯರಿಗೆ ಕೊಡ್ಬೇಕಂತ ಕೊಡುತ್ತೆ.
ಹಾಂ ಸರ್.
ಬಟ್ ನೀವು ಪ್ರತಿ ತಿಂಗಳು ಕಳಿಸ್ಬೇಕಾಗಿತ್ತು.
ಪ್ರತಿ ತಿಂಗ್ಳು ಕಳ್ಸೀವಿ ರೀ. ಸರ್ಕಲ್ ರೂಟ್ ಯಾವೂ ನಿಲ್ಲಲ್ಲ. ಈಗ ಒಂದು ಸರ್ಕಲಿಗೆ 2 ಟನ್ ಹೋಗೋದಿರ್ತೈತಲ್ಲ, ಅಲ್ಲಿ ಅದ್ರಾಗ ಒಂದು 1 ಟನ್ ಹೋತಂತ ಇಟ್ಕೊರಿ. ಹಿಂಗೆ ಉಳ್ಕೊತ ಬಂದಿದ್ದು ನಮಗಿದು.
ನೀವು ತಿಳಿಸ್ಬೋದಾಗಿತ್ತಲ್ಲ ಸರ್ಕಾರಕ್ಕೆ ಇಷ್ಟು ಉಳ್ದವು.
ಸ್ಟಾಕ್ ಹೊಳ್ಳಿ ತೋರಿಸಿ.
ಸ್ಟಾಕ್ ಐತಿ ಅಂತ ಹೇಳೀವಿ ರೀ, ಆದ್ರೆ ಬಟ್ ಹಾಳಾಗೈತಿ ಅಂತ ಹೇಳಿಲ್ಲ.
ಮತ್ತು ನೀವು ಮತ್ತು ನಿಮ್ಮದು ನಿರ್ಲಕ್ಷ್ಯ ಅಂತಂದು ಹೇಳ್ಬೋದು.
ಸ್ವಲ್ಪ ಐತ್ರಿ, ನಮ್ಮದು ನಿರ್ಲಕ್ಷ್ಯ ಐತೆ, ಒಪ್ಕೊಳ್ಬೇಕಾದ್ರಿ.
ಈಗ ಸ್ಟಾಕ್ ಐತೆ ಅಂತ ಹೇಳಿದ್ರಿ ನೀವು. ಸ್ಟಾಕ್ ಇದ್ದ ಹೊತ್ನ್ಯಾಗ ಮತ್ತು ಅವ್ರು ಇಷ್ಟು ಸ್ಟಾಕ್ ಇದೆ ಅಂತ ಕಡಿಮೆ ಕಳಿಸೋವಂಥ ವ್ಯವಸ್ಥೆ ಆಗಿಲ್ಲ ಅಕ್ಕಿನ.
ಸ್ಟಾಕ್ ಐತಿ ಅಂದ್ರೆ ಸಿಗೋದಿಲ್ಲ ಅನ್ನೋದು ಒಂದು ಇರ್ತೈತಲ್ಲ ರೀ.
ಸ್ಟಾಕ್ ಅದನ್ನು ಹೊಳ್ಳಿ ಇಲ್ಲ
ಅಕ್ಕಿ ಸಿಗೋದಿಲ್ಲ, ನಮ್ಮ ಹತ್ರ ಇದ್ರೆ ನಾವೇನಾರು ಮಾಡ್ಕೋಬೋದು ಅನ್ನೋ ಒಂದು ಉದ್ದೇಶಕ್ಕೆ ನಾವು ಎತ್ತಿದ್ರಿ ಅದು. ಅದೇ ಈ ಥರ ಆಗಿಂದಾಗ ನಾವು ಇದನ್ನು ಕ್ಲೋಸ್ ಮಾಡೀವಿ ರೀ. ಇದನ್ನು ಇಲ್ಲಿ ಇಟ್ಕೊಂಡೂನಿಲ್ಲ, ಈ ಅಕ್ಕಿ ನಾವು ತೊಗೊಳೋದು ಇಲ್ಲ. ಒಂದು ಒಪ್ಪಂದಕ್ಕೆ ಯಾವ್ದಕ್ಕಾರ ನಮ್ಗೆ ಸರ್ ಹೇಳಿದ್ರಲ್ಲ ರೀ ಬೆಳಗ್ಗೆ, ಆ ಒಪ್ಪಂದಕ್ಕೆ ಬಂದು ಅದನ್ನು ನಾಳೆ ಇದನ್ನೆಲ್ಲ ನಾವು ಸ್ವಚ್ಛ ಮಾಡಿಸ್ತೇವೆ ರೀ ಇದನ್ನು.
ಇದು ಇಲಾಖೆ ಅವರು ನಮ್ಗೆ ಇದಕ್ಕೆ ಯಾಕೂ ಸಂಬಂಧ ಇಲ್ಲ ಅಂತಂದು ಹೇಳ್ತಾ ಇದ್ದಾರೆ ಮೇಡಮ್ ಅವರು.
ಹೌದು ರೀ ಸರ್. ಮತ್ತು ಈಗ ಅವ್ರು ನಾವು ಎತ್ತಿರ್ತೀವಿ, ನಾವು ಸರ್ಕಲ್ಗೆ ಹೋಗೋರಂದ್ರೆ ಈಗ ಅವ್ರು ಕೊಡೋದೇನು ಕೊಟ್ಟಿರ್ತಾರೆ, ಅವ್ರಿಗೆ ದುಡ್ಡು ಮುಟ್ಬಿಟ್ಟೈತೆ ರೀ. ಈಗ ಅದು ಅವ್ರಿಗೆ ನಮಗೆ ಇಲ್ಲ ಇಲ್ಲ ರೀ. 3 ವರ್ಷ BS ಅಂತ ಒಂದು ಒಪ್ಪಂದಕ್ಕೆ ಅಗ್ರಿಮೆಂಟ್ ಬಂದಾರೆ ರೀ ಅವ್ರು. ಅವ್ರ ಕಡೆ ಅದೀವಲ್ಲ ರೀ ಈಗ ನಾವು. ಆಮೇಲಿಂತ್ರ ನಾವು ಅಲ್ಲಿ APMC stock ಮಾಡ್ಕೊಂಡು ಇದು ಅಂಕ್ರಿ ಹಾಳಾಗೈತಿ. ಇದನ್ನು ನಾವು ಸ್ವಲ್ಪ ರೂಟ್ರ ಕ್ಲಿಯರ್ ಆಗ್ಬೇಕಲ್ಲ ರೀ. ಆ ತಿಂಗ್ಳದ್ದು ಆ ತಿಂಗ್ಳು ನಮ್ಗೆ ಒಂದು ತಿಂಗ್ಳು ಬಿಟ್ಟು ಒಂದು ತಿಂಗ್ಳು ಹೊಂಟು ಬಿಟ್ಟಾವೆ ರೀ. ಹಾಗಂತ ಎರಡೆರಡು ತಿಂಗ್ಳು ಸೇರಿಸಿ ಕಳಿಸಿ ಈ ತಿಂಗ್ಳು ಸ್ವಲ್ಪ ಕಂಟ್ರೋಲ್ ಆಗೈತೆ ರೀ ನಮಗೆ.
ಗೌರ್ಮೆಂಟ್ ಈಗ ಸಬ್ಸಿಡಿ ಎಷ್ಟು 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 ಥರ ಕೊಡ್ತಾರೆ ನಿಮಗೆಲ್ಲ?
ಎದಕ್ಕೆ ರೀ? ಅಕ್ಕಿ ತರಕ್ಕೆ ಅಕ್ಕಿ 3 ರೂಪಾಯಿ ಕೆಜಿ ಕೊಡ್ತಾರೆ ನಮ್ಗೆ.
ಹಾಂ, 3 ಕೆಜಿ.
ಹ್ಞೂ ರೀ.
ಮತ್ತು.
ಎಣ್ಣೆ ಎಲ್ಲಪ್ಪ ಕಬಾಡ ರೀ. ಓ ರೀ, ದ್ರಾಕ್ಷಾಯಣಿ ರೀ.
ನಿಮ್ಮ ಹೆಸರು?
ಸರ್, ನಾವಿಲ್ಲಿ ಹಂಗೆ ಸುಮ್ಮನೆ ಜಸ್ಟ್ ಹಂಗೆ ವಾಕ್ ಮಾಡ್ತಿರ್ತೀವಿ ಸರ್, ಹಂಗೆ ಅಡ್ಡಾಡ್ತಿರ್ತೀವಿ ರೋಡಲ್ಲಿ ಅತ್ತಾಗಿತ್ತ ಹಂಗೆ ಸುಮ್ಮನೆ ಸಾಯಂಕಾಲ ಮಾರ್ನಿಂಗ್ ಅಡ್ಡಾಡೋ ಮುಂದೆ ಇಲ್ಲಿ ಸ್ಮೆಲ್ ಬರ್ತಿತ್ತು ಸರ್. ಏನಪ್ಪ ಇದು ಅಂತ ಇಲ್ಲಿ ಬಂದು ನೋಡಿದಂದ್ರೆ ಇಲ್ಲಿ ಅಕ್ಕಿ ಸ್ಟಾಕ್ ಇದ್ದವು ಸರ್. ಬಹುಶಃ ನೋಡಿ ವಿಚಾರ ಮಾಡಿದೆ, 2-2.5 ವರ್ಷದ ಮೇಲೆ ಇದ್ದಂಗೆ ಅದಾವೆ ಇವು. ಏನಪ್ಪ ಸಮಸ್ಯೆ, ರೇಷನ್ ಅಕ್ಕಿವೋ ಏನು ಸರ್ಕಾರ ನಮ್ಗೆ ಕೊಡವೋ ಯಾರು ಕೊಡವ ಅಂತಂದು ಹೇಳಿ ನಾನು CDPO ಸಾಹೇಬ್ರನ್ನ ಫೋನ್ ನಂಬರ್ ತೊಗೊಂಡು ಮೊದ್ಲು ಸ್ಟಾರ್ಟಿಂಗ್ ನಮ್ಮ ಫುಡ್ ಆಫೀಸರ್ ಫೋನ್ ಹಚ್ಚಿದ್ದು ಸರ್. ಅವ್ರು ಬಂದು ನೋಡಿದ್ರು, ಇಲ್ಲಪ್ಪ ಇದು ನಮ್ಮ ಸಂಬಂಧ ಇಲ್ಲ, ಇದು CDPO officer ಅಂತ. ಮತ್ತು ಅವ್ರ ನಂಬರ್ ಕೊಟ್ಟರು. CDPO ಸರ್ಗೆ ನಾವು ಫೋನ್ ಹಚ್ಚಿದಾಗ ಅವ್ರು ಏನಂದ್ರು, CDPO sir, ಇಲ್ಲಪ್ಪ ಇದು ನಾವು ಅವ್ರಿಗೆ ಅಂಗನವಾಡಿಯವ್ರಿಗೆ ನೀವು ಅವಾಗ ನೀವು ತೊಗೊಂಬಿಡ್ರಿ ಅಂತ ನಾವು ಅವಾಗ ನಾವು ಲೆಟ್ರ್ ಕೊಟ್ಬಿಟ್ವಿ, ನಮ್ಗೆ ಅದಕ್ಕೆ ಸಂಬಂಧ ಇಲ್ಲ ಅಂತಂದ್ರು. ಆಮ್ಯಾಗ ಮತ್ತೆ ತಹಸೀಲ್ದಾರ್ ಸರ್ ಮಾತಾಡಿದ್ವಿ. ತಹಸೀಲ್ದಾರ್ ಸರ್ ಏನಂದ್ರು, ಇಲ್ಲಪ್ಪ ಇದನ್ನು ಆಯ್ತು CDPO ಸಂಬಂಧಪಡ್ತಾ ನಾನು ಮಾತಾಡ್ತೀನಿ ಅಂತಂದು ಹೇಳಿ ಕಟ್ ಮಾಡಿದ್ರು ಸರ್. ಆಮ್ಯಾಗ ಮತ್ತೆ ನಾವು ಇವತ್ತು ಗದಗ ಹೋಗಿ ಗದಗ DC ಸಾಹೇಬರು ವೈಶಾಲಿ ಮೇಡಮ್ ಅವರಿಗೆ ಅವ್ರ ಜೋಡಿ, ಮೇಡಮ್ ಅವ್ರು ನೋಡಿರಿ ಹಿಂಗೆ ಹಿಂಗೆ ಐತೆ ನಮ್ಮ ಮುಂಡ್ರಿಗೆಯಲ್ಲಿ ನಮ್ಮ ಮನೆ ಬಾಜುಕ್ ಒಂದು ಗುದಾಮದಲ್ಲಿ ಈ ರೀತಿ ಐತಿ ನೋಡಿರಿ ಅಂತಂದು ಫೋಟೋ ಎಲ್ಲ ತೋರಿಸಿದೆ. ಮತ್ತು ಮೇಡಮ್ಮರು ಸಾಹೇಬ್ರು ನಮ್ಮ ತಹಸೀಲ್ದಾರ್ ಸಾಹೇಬ್ರಿಗೆ ಫೋನ್ ಹಚ್ಚಿ ಹಿಂಗೈತೆ ಐತೆ ಅಂತ ನೋಡಿರಿ ಪರಿಶೀಲನೆ ಮಾಡಿರಿ ಅಂತ ಮೇಡಮ್ಮರು ಅಂದ್ರೆ ಸರ್ ಅದೇ ರೀತಿಯಾಗಿ ಬಂದು ಹೋಗಿದ್ದಾರೆ ಸರ್. ಇಷ್ಟ ರೀ, ಈಗ ಮತ್ತೇನಿಲ್ಲ.
ಅಲ್ಲ, ಈಗ ಸಿದ್ದರಾಮಯ್ಯನವ್ರು ಬರೀ ಅಕ್ಕಿ ಹೊಂದ್ಸೋದಕ್ಕೆ ಆಗಂಗಿಲ್ಲ, ಇದೆಲ್ಲ ರೊಕ್ಕ ಕೊಡೋಕೆ ಅಲ್ರಿ.
ಈಗ ಹ್ಞೂ
ಇಂಥ ಇಷ್ಟೆಲ್ಲ ಮಾಲ್ ಹಾಳಾಗಕ್ಕೆ ಹೊಂಟೈತಿ, ಯಾರು ನಿರ್ಲಕ್ಷ್ಯ ಅಂತೀರಿ ಇದಕ್ಕೆಲ್ಲ?
ಅದ ಇದಕ್ಕೆ ಮಕ್ಕಳಿಗೆಲ್ಲ ಕೊಡೋದಂದ್ರೆ ಈಗ ಅವರು ಆಹಾರ ಮತ್ತು ಆರೋಗ್ಯ ಆಹಾರ ಇಲಾಖೆ ಏನೈತಲ್ಲ ರೀ, ಆ ಅಧಿಕಾರಿಗಳ ನಿರ್ಲಕ್ಷ್ಯತೆಯಿಂದ ಇದು ಈ ರೀತಿ ಆಗೈತೆ ಅಂತ ಅನ್ನಿಸ್ತೈತೆ ಸರ್.
ಹಿಂಗಾದ್ರೆ ಈಗ ಮಕ್ಕಳಿಗೆಲ್ಲ ಕೊಡೋದು ಈಗ ಈಗ ಇದು ಇವ್ರದ್ದು ಯಾರ್ದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಂಬಂಧಪಡ್ತೈತೆ.
ಹೌದು ಸರ್.
ಆಮೇಲೆ ಈಗ ಅಂಗನವಾಡಿಗಳು ಸಪ್ಲೈ ಮಾಡೋದು, ಗರ್ಭಿಣಿಯರಿಗೆ ಸಪ್ಲೈ ಮಾಡ್ಬೇಕು ಅವರು, ಇದೆಲ್ಲ ಪೌಷ್ಟಿಕ ಆಹಾರ ಕೊಡುವಂಥದ್ದು.
ಹೌದು ಹೌದು.
ಬಟ್ ಇಷ್ಟೆಲ್ಲ ಹಾಳಾಗ ಹೊಂಟೈತೆ. ಇಲ್ಲೆಲ್ಲ CDPಗಳಾಯ್ತು, ಇಲ್ಲಿ MSBC ಅವರು ಈ ರೀತಿ ಮಾಡಿದ್ರೆ ಹೆಂಗಂತ?
ಅದು ಹೆಂಗಂದ್ರೆ ಸರ್, ಅದು ಅಧಿಕಾರಿಗಳು ಸರಿಯಾಗಿ ಅವರು ಸರಿಯಾಗಿ ನೌಕರಿ ಮಾಡಿದ್ರಂದ್ರೆ ಯಾವುದು ಏನಾಯ್ತು ಇವತ್ತು ಮಕ್ಕಳು ಈ ಅಂಗನವಾಡಿಗೆ ಎಷ್ಟು ಹೋತು, ಈ ಅಂಗನವಾಡಿಗೆ ಎಷ್ಟು ಹೋತು, ಇನ್ನು ಉಳ್ದಿದ್ದ ಸ್ಟಾಕ್ ಎಲ್ಲಿ ಐತೆ ಅಲ್ಲೋ ಅಂತ ಬಂದು ಅವ್ರು ಪರಿಶೀಲನೆ ಮಾಡ್ಬೇಕು ಸರ್. ಅವ್ರು ಅದನ್ನ ಪರಿಶೀಲನೆ ಮಾಡಿಲ್ಲ ಸರ್. ಹಾಗಾಗಿ ಅವ್ರ ನಿರ್ಲಕ್ಷ್ಯತೆಯಿಂದ ಅದು ಈ ರೀತಿ ಹಾನಿ ಆಗೈತೆ ಸರ.
ಏನಾಗ್ಬೇಕಂತೀರಿ ಸರ್ ಈಗ?
ಇದು ಏನಿಲ್ಲ ಸರ, ಮತ್ತು ಸರ್ಕಾರ ಇದು ಎಚ್ಚೆತ್ಕೊಂಡು ಅಧಿಕಾರಿಗಳ ಮೇಲೆ
ಕ್ರಮ.
ಕಠಿಣ ಕ್ರಮ ಕೈಗೊಳ್ಬೇಕಂತಂದು ಹೇಳ್ತೀವಿ ಸರ್.
ನಿಮ್ಮ ಹೆಸರು?